आया देखो आया बापा मोरिया।
ಗಣಪತಿ ಹಬ್ಬ ಬಂತು ಅಂದರೆ ಸಾಕು, ಒಂದು ಟ್ರೆಂಡ್ನಲ್ಲಿ ಗಣಪತಿಗಳು ಮಾರುಕಟ್ಟೆಗೆ ಬರ್ತವೆ. ಅಂದರೆ ಕಳೆದ ಬಾರಿ ಕಾಂತಾರ ಸಿನಿಮಾದ ಪಂಜುರ್ಲಿ ದೈವದ ಮಾದರಿಯಲ್ಲಿ ಗಣಪತಿಗಳು ಈ ಒಂದು ಮಾರುಕಟ್ಟೆಗೆ ಬಂದಿದ್ದು. ಅಂದರೆ ಈ ಬಾರಿ ಯಾವ್ಯಾವ ರೀತಿ ಟ್ರೆಂಡ್ನಲ್ಲಿ ಗಣಪತಿಗಳು ಇವೆ ಎಂಬುದನ್ನು ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಆ ಮೊದಲನೆಯದಾಗಿ ರಾಘವೇಂದ್ರ ಸ್ವಾಮಿಗಳು, ಅಂದರೆ ಹಿಂದೆ ಬೃಂದಾವನ ಆಗಿರ್ಬೋದು, ಮತ್ತೆ ರಾಘವೇಂದ್ರ ಸ್ವಾಮಿಯವರು ಹಾಕಿರುವಂತಹ ಒಂದು ಮಾಲೆ ಆಗಿರ್ಬೋದು, ಅವರು ಕೂತು ತಪಸ್ಸನ್ನ ಮಾಡ್ತಾ ಇರುವಂತಹ ಮಾದರಿಯಲ್ಲಿ ಒಂದು ಗಣಪತಿ ಮೂರ್ತಿಯನ್ನ ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಆ ಮತ್ತೊಂದಾಗಿ ನೀವು ನೋಡೋದಾದ್ರೆ ಮಲೆ ಮಹದೇಶ್ವರ, ಅಂದ್ರೆ ಕೊರಳಿಗೆ ರುದ್ರಾಕ್ಷಿಯನ್ನ ಹಾಕಿಕೊಂಡು ಹುಲಿಯ ಮೇಲೆ ಕೈಯಲ್ಲಿ ತ್ರಿಶೂಲವನ್ನ ಹಿಡಿದುಕೊಂಡು ಕುಳಿತಿರುವಂತಹ ಒಂದು ಮಾದರಿಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಲೆ ಮಹದೇಶ್ವರನ ವಿಗ್ರಹದ ಆಕಾರದಲ್ಲಿಯೇ ಈ ಒಂದು ಗಣಪತಿಯನ್ನ ನಿರ್ಮಾಣ ಮಾಡಲಾಗಿದೆ. ಈ ಒಂದು ಎಲ್ಲಾ ಗಣಪತಿಗಳು ಕೂಡ ಎಲ್ಲರನ್ನೂ ಕೂಡ ಕಣ್ಣು ತುಂಬಿ ಆಕರ್ಷಣೀಯವಾಗಿ ಸೆಳೆಯುವಂತಹ ಗಣಪತಿಗಳಾಗಿವೆ. ಮತ್ತೊಂದಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲಾ ಒಂದು ಗಣಪತಿಗಳನ್ನು ಸಹ ದೊಡ್ಡ ದೊಡ್ಡ ಮಟ್ಟದಲ್ಲೇ ಅತ್ಯಂತ ಅಚ್ಚುಕಟ್ಟಾಗಿ ತಲೆಯ ಮೇಲೆ ಕಿರೀಟಗಳನ್ನ ಹಾಕಿ, ಹಾಗೆ ಆ ಕೈಗಳಲ್ಲಿ ಆ ಲಡ್ಡುಗಳನ್ನ ಹಿಡಿದು ಕುಳಿತಿರುವಂತಹ ಮಾದರಿಯಲ್ಲಿ ಗಣಪತಿಯನ್ನ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಮತ್ತೆ ಇಲ್ಲಿ ಚಿಕ್ಕ ಪುಟ್ಟ ಗಣಪತಿಗಳಾಗಿರ್ಬೋದು, ಆ ದೊಡ್ಡ ದೊಡ್ಡ ಗಣಪತಿಗಳಾಗಿರ್ಬೋದು, ಆ ಪಕ್ಕದಲ್ಲಿ ಆ ಸೊಂಡಿಲು ಮತ್ತೆ ಇಲಿ ಎಲ್ಲ ಒಂದು ಮಾದರಿಯಲ್ಲೂ ಸಹ ಒಂದು ಗಣಪತಿಗಳನ್ನ ಇಲ್ಲಿ ತಯಾರು ಮಾಡಿರುವಂಥದ್ದು. ಮತ್ತೊಂದಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ಆ ಇದೇ ಜನವರಿ ಅಂದ್ರೆ ಕಳೆದ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆದಂತಹ ರಾಮಲಲ್ಲಾ ಮೂರ್ತಿಯ ಮಾದರಿಯಲ್ಲೇ ಗಣಪತಿಯನ್ನ ತಯಾರು ಮಾಡಲಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಕಮಲ ಆಗಿರ್ಬೋದು ಕೆಳಗಡೆ, ಮತ್ತೆ ಆ ಕಡೆ ಪಕ್ಕದಲ್ಲಿ ಗರುಡ ಆಗಿರ್ಬೋದು, ಸೇಮ್ ರಾಮಲಲ್ಲಾ ಮೂರ್ತಿಯ ತರನೇ ಈ ಒಂದು ಗಣಪತಿಯನ್ನ ಇಲ್ಲಿ ತಯಾರು ಮಾಡಿ ಎಲ್ಲರಲ್ಲೂ ಕೂಡ ಆಕರ್ಷಣೀಯವಾಗಿ ಕಾಣುವಂತೆ ಮಾಡಿರುವಂಥದ್ದು. ಈ ಬಗ್ಗೆ ಖುದ್ದು ನಮ್ಮ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿಯನ್ನು ಕೊಡ್ಲಿಕ್ಕೆ ಈ ಒಂದು ಗಣಪತಿ ಮೂರ್ತಿಯನ್ನ ಕೆತ್ತನೆ ಮಾಡಿರುವಂತಹ ಮಂಜುನಾಥ್ ರವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಆ ಈ ಬಾರಿ ನೀವು ರಾಮಲಲ್ಲಾ ಮೂರ್ತಿಯ ಹಾಗೆ ಗಣಪತಿ ಮೂರ್ತಿಯನ್ನ ಕೆತ್ತನೆ ಮಾಡಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಇದು ಅಯೋಧ್ಯೆ ರಾಮಲಲ್ಲ ವಿಗ್ರಹ ಏನಿದೆ ಮೂಲ ವಿಗ್ರಹ, ಅದೇ ರೀತಿ ನಾವು ಜೇಡಿ ಮಣ್ಣಲ್ಲಿ ಮಾಡಿರೋದು. ಇದು ಶುದ್ಧ ಜೇಡಿ ಮಣ್ಣಲ್ಲಿ ಮಾಡಿರೋದು, ಯಾವುದೇ ರೀತಿ ಮಿಕ್ಸ್ ಮಾಡಿಲ್ಲ. ಹುಡುಗರು ಕೇಳ್ಕೊಂಬಂದರು ಫೋಟೋ ತೊಗೊಂಡು ಇದೇ ಥರ ನಮಗೆ ಮಾಡಿಕೊಡಿ, ಗಣೇಶ ಮಾಡಿಕೊಡಿ ಅಂತ. ಫೋಟೋ ಎಲ್ಲ ನೋಡಿ ಫ್ರಂಟು ಮತ್ತು ಸೈಡ್ ಫೋಟೋಗಳೆಲ್ಲ ಇಟ್ಕೊಂಡು ಅದೇ ರೀತಿ ಮಾಡಿದ್ವಿ ಪ್ರಭಾವಳಿ ಎಲ್ಲ. ಸುಮಾರು ಇದು ಒಂದು ಎಂಟರಿಂದ ಹತ್ತು ದಿನ ಕೆಲಸ ಹಿಡೀತದೆ. ಇದು ಎಲ್ಲ ಪೂರ್ತಿ ಕೈಯಲ್ಲೇ ಮಾಡಬೇಕು, ಹ್ಯಾಂಡ್ ವರ್ಕ್ ಜಾಸ್ತಿ. ಇದು ಪ್ರಭಾವಳಿ ಬಂದು ಮೇಲ್ಗಡೆ ವಿಗ್ರಹದ ಮೇಲ್ಗಡೆ ಸೂರ್ಯ ದೇವರಿದೆ. ಅದರಿಂದ ಕೆಳಭಾಗ ಬಂದರೆ ಅದು ಆಯುಧಗಳಿದೆ. ಬಲ ಮತ್ತು ಎಡಭಾಗದಲ್ಲಿ ಶಂಖ, ಚಕ್ರ ಮತ್ತು ಗದೆ, ತ್ರಿಶೂಲ ಮತ್ತು ಓಂ ಮತ್ತು ಸ್ವಸ್ತಿಕ್ ಚಿಹ್ನೆಗಳಿದೆ. ಅದ್ರ ಕೆಳಗಡೆ ಬಂದರೆ ಎರಡು ದ್ವಾರಪಾಲಕರು, ಇನ್ನಾದರೂ ಕೆಳಗಡೆ ಬಂದರೆ ಎರಡು ಭಾಗದಲ್ಲೂ ವಿಷ್ಣುವಿನ ದಶಾವತಾರ ಮೂರ್ತಿಗಳಿದೆ. ಅದನ್ನೆಲ್ಲ ಮಾಡಿಕೊಂಡು ಕೆಳಗಡೆ ಬಂದರೆ ಆಂಜನೇಯ ಮತ್ತು ಗರುಡ ದೇವರು ಮಾಡಿದ್ವಿ. ಮತ್ತು ಇದು ಗಣೇಶನ ಬಂದು ರಾಮಲಲ್ಲ ವಿಗ್ರಹ ಥರ ಮಾಡಿದ್ವಿ. ಇದು ಮೂರಡಿ ಎತ್ತರ ಇದೆ. ಸುಮಾರು ಅದೇ ಒಂದು ಎಂಟರಿಂದ ಒಂದು ಹತ್ತಡಿ, ಹತ್ತು ದಿನ ಕೆಲಸ ಹಿಡಿತು ಸರ್. ಇದು ಎಲ್ಲ ಕೈಯಲ್ಲೇ ಮಾಡಿರೋದು.
ಸರ್, ಮತ್ತೊಂದಾಗಿ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿಯನ್ನ ನಿರ್ಮಾಣ ಮಾಡಿದಂತಹ ಅರುಣ್ ಯೋಗಿರಾಜರವರು ಕೂಡ ನಮ್ಮ ಮೈಸೂರಿನವರೇ. ನೀವು ಕೂಡ ಅದೇ ಒಂದು ಮಾದರಿಯಲ್ಲಿ ಗಣಪತಿ ಮೂರ್ತಿನ ಕೆತ್ತನೆ ಮಾಡಿದ್ದೀರಾ. ನಿಮಗೆ ಯಾವ ರೀತಿ ಒಂದು ತೃಪ್ತಿ ಇದೆ ಇದರಲ್ಲಿ ಅಂತ?
ತುಂಬ ಖುಷಿಯಾಗಿದೆ. ರಾಮನ ವಿಗ್ರಹ ರೀತಿ ನಾವು ಮಾಡ್ತಾಯಿದ್ದೀವಲ್ಲ ಅಂತ ಅಂದ್ಬಿಟ್ಟು ತುಂಬ ಸಂತೋಷ ಆಯಿತು. ಕಷ್ಟ ಇದೆ ಇದು ಮಾಡೋದು, ಆದ್ದರಿಂದ ಕ ಇಷ್ಟಪಟ್ಟು ಮುಗಿಸಿದ್ದೀವಿ ಇದನ್ನು. ಹ್ಞೂ
ಆ, ಒಟ್ಟಾರೆಯಾಗಿ ಆ, ಎಷ್ಟು ಮಾದರಿಯ ಗಣಪತಿ ಮೂರ್ತಿಗಳಿವೆ, ಅಂದರೆ ಎಷ್ಟಿವೆ ಇದೇ ಒಂದು ಮಾದರಿಯಲ್ಲಿ ಎಷ್ಟು ಮೂರ್ತಿಗಳಿವೆ ನಿಮ್ಮಲ್ಲಿ?
ಇದು ಒಂದು ವಿಗ್ರಹ ಮಾಡೋದಕ್ಕೆ ಒಂದು ಹತ್ತು ದಿನ ತಗೋತು. ಮಾಡಿದ್ಮೇಲೆ ಸುಮಾರು ಜನ ಕೇಳ್ಕೊಂಬಂದರು ಇದೇ ಥರ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಆದರೆ ಸಮಯದ ಅಭಾವ ಇರೋದ್ರಿಂದ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಒಂದೇ ಒಂದು ಮೂರ್ತಿ ಮಾಡೋಕ್ಕಾಗಿದ್ದು. ಮತ್ತು ಬೇರೆ ರೀತಿ ಮಾಡಿದ್ವಿ, ಒಂದು ಮಾದೇಶ್ವರ ರೀತಿ, ಮತ್ತು ರಾಘವೇಂದ್ರ ಟೈಪು, ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ರೀತಿ ಎಲ್ಲ ಮಾಡಿದ್ವಿ. ಆರ್ಡ್ರು ಕೊಡ್ತಾರೆ ಬಂದು, ಆರ್ಡ್ರು ತೊಗೊಂಡು ನಾವು ಯಾವ ರೀತಿ ಅವರು ಫೋಟೋ ತಂದು ಕೊಡ್ತಾರೆ ಅದೇ ರೀತಿ ನಾವು ಜೇಡಿ ಮಣ್ಣಿನಿಂದ ವಿಗ್ರಹಗಳನ್ನ ಮಾಡಿಕೊಡ್ತೀವಿ.
ಆ, ಈ ಬಾರಿಯ ಗಣಪತಿಗಳಿಗೆ ಯಾವ ರೀತಿ ಬೇಡಿಕೆ ಇದೆ ಸರ್? ನಿಮಗೆ ಯಾವ ರೀತಿ ವ್ಯಾಪಾರ ಆಗ್ತಾ ಇದೆ?
ಜೇಡಿ ಮಣ್ಣಿನ ವಿಗ್ರಹಗಳು ಯಾವಾಗಲೂ ಬೇಡಿಕೆ ಇದ್ದೇ ಇರುತ್ತೆ. ಆದರೂ ಮಾರ್ಕೆಟ್ನಲ್ಲಿ ಸ್ವಲ್ಪ ಪಿ ಒ ಪಿ ಮೂರ್ತಿಗಳು ಬರ್ತವೆ. ಸ್ವಲ್ಪ ತೊಂದರೆ ಆಗಿದೆ ಜೇಡಿ ಮಣ್ಣಿಂದ ಮಾಡೋ ಮೂರ್ತಿಗಳಿಗೆ, ಸ್ವಲ್ಪ ತೊಂದರೆ ಆಗಿದೆ. ಅದೆಲ್ಲ ಸ್ವಲ್ಪ ಸರ್ಕಾರದವರು ಅದ್ರ ಬಗ್ಗೆ ಗಮನ ತೊಗೊಂಡು ಪಿ ಒ ಪಿ ಮೂರ್ತಿಗಳನ್ನು ಆದಷ್ಟು ಬ್ಯಾನ್ ಮಾಡಿದ್ರೆ ನಮ್ಮ ಕಲೆಯೂ ಉಳಿಯುತ್ತೆ, ಮತ್ತು ನಮ್ಮ ಸಾಂಪ್ರದಾಯಿಕ ಶೈಲಿ ವಿಗ್ರಹಗಳನ್ನು ಸ್ವಲ್ಪ ಜನಗಳೆಲ್ಲ ಇಷ್ಟಪಡ್ತಾರೆ ಅಂತ ನಾನು ತಿಳ್ಕೊಂಡು.
ಇಷ್ಟು ಮಂಜುನಾಥ್ರವರ ಮಾತಾಗಿರುವಂಥದ್ದು. ಅಂದರೆ ನಾವು ಹಿಂದಿನಿಂದಲೂ ಕೂಡ ಜೇಡಿ ಮಣ್ಣಿನಲ್ಲೇ ಒಂದು ಮೂರ್ತಿಗಳನ್ನು ಮಾಡ್ತಾ ಇದ್ದೀವಿ. ಆ ಯಾವುದೇ ಕಾರಣಕ್ಕೂ ಕೂಡ ಪಿ ಒ ಪಿ ಗಣಪತಿಗಳನ್ನು ಮಾಡಬಾರ್ದು, ಸರ್ಕಾರವೂ ಕೂಡ ಇದಕ್ಕೆ ಒಂದು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ ಸುದೀಪ್, Indian T V, Mysuru.